ಓಂ ಶಾಂತಿ. ಮುರಳಿದ ದಿನಾಂಕವಾದುಂಡು 14/10/25. ಬೊಳ್ಪುದ ಮುರಳಿ. ಓಂ ಶಾಂತಿ. ಬಾಪ್ತಾದ ಮಧುಬನ ಮಧುರ ಚೋಕ್ಲೆ ಕಾಂತೊಡು ಕುಲ್ದಿತ್ತೆ ಇಂಚಿನ ಅಭ್ಯಾಸ ಮಲ್ಪುಲೆ ಯಾನು ಶರೀರೊಡ್ದು ಭಿನ್ನ ಆತ್ಮ ದುರ್ಲೆ ಪನ್ಪುನವು ಅನುಭವಡು. ಇಂದಕ್ಕೆ ಜೀವನೊಡಿತ್ತೆ ಲೆಕ್ಕನೆ ಸೈಪುನಿ ಬಂದು ಪನೊಡ. ಪ್ರಶ್ನೆ: ಏಕಾಂತದ ಅರ್ಥದಾದ? ಏಕಾಂತೊಡು ಕುಳಿದು ನಿಕುಲು ವಾ ಅನುಭವ ಮಲ್ಪೊಡಾಪುಂಡು? ಉತ್ತರ: ಏಕಾಂತದ ಅರ್ಥ ಆದುಂಡು ಒರಿ ಬಾಬನ ನೆನಪುಡು ಈ ಶರೀರದ ಅಂತ್ಯ ಆದುಪ್ಪುಂಡು. ಪಂಡ ಏಕಾಂತೊಡು ಕುಲ್ದಿ ರೀತಿದ ಅಭ್ಯಾಸ ಮಲ್ಪುಲೆ ಯನಾತ್ಮ ಈ ಶರೀರವನ್ನು ಬುರ್ದು ಬಾಬನ ಕೈತಲ್ ಪೋಪೆ. ಬೇತೇರ್ನ ನೆನಪುಲೊಪ್ಪೆರ ಬಲ್ಲಿ ಕುಲ್ದು ಕುಲ್ದಿತ್ತಿ ಲೆಕ್ಕನೆ ಆ ಶರೀರ ಅದು ಬುಡ್ಲೆ. ಎಂಚ ಎಂಕುಲು ಈ ಶರೀರೊಡ್ದು ಸೈತು ಪೋಯ. ಕೇವಲ ಏನ ಆತ್ಮ ಅದುಲ್ಲೆ ಶಿವಬಾಬನ ಜೋಕ್ಲಾದುಲ್ಲ. ಈ ಅಭ್ಯಾಸೊರ್ದು ದೇಹಪನ ಕಲಿಯೊಂದು ಪೋಪುಂಡು. ಓಂ ಶಾಂತಿ. ಬಾಬಾ ಜೋಕ್ಲೆಗ್ ಸುರು ಸುರುಕು ತೆರಿಪವಿರು ಮಧುರಾತಿ ಮಧುರ ಜೋಕ್ಲಿ ಮುಲ್ಪ ಕುಲೊಂದುಲ್ಲರಂದಿತ್ತನ್ನ ನಿಕ್ಲೆನ ಆತ್ಮ ಅಂದು ತೀರ್ದು ಬಾಬನು ನೆನಪು ಮಲ್ತೊಂದುಪ್ಪುಲೆ. ಬೊಕ ಒವ್ವೇ ಕಡೆ ಬುದ್ಧಿ ಬಾರಬಲ್ಲೆ. ಏನ ಆತ್ಮ ಅದುಲ್ಲೆ ಈ ಶರೀರದ ಮೂಲಕ ಎಂಕ್ಲ ಆತ್ಮ ಪಾತ್ರನ ಅಭಿನಯ ಮಲ್ಪ ಪನ್ಪುನೇನು ಜೋಕ್ಲು ತೆರಿಯುಲ್ಲೆರು. ಆತ್ಮ ಅವಿನಾಶಿ, ಶರೀರ ವಿನಾಶಿಯಾದುಂಡು. ಐನೆರ್ದವರ ನಿಕುಲು ಜೋಕುಲು ದೇಹಿ ಅಭಿಮಾನಿಯಾದ ಬಾಬನ ನೆನಪುಡು ಪೊಡಾಪುಂಡು. ಏನ ಆತ್ಮ ಅದುಲ್ಲೆ ಭಲೆ ಈ ಕರ್ಮೇಂದ್ರಿಯರ್ದು ಕೆಲಸ ದೆತ್ತನುಲ್ಲಿ ಅತ್ತಂಡ ದೆತ್ತನಂದೆ ಒಪ್ಪು ಅಂಡ ನಿಕ್ಲೆನಿ ಶರೀರದು ಭಿನ್ನ ಬಂದು ತೆರಿಯುಡು. ಬಾಬಾ ತೆರಿಪೇರು ನಿಕ್ಲೆನ ಆತ್ಮ ಅಂದು ತೆರಿಲೆ ದೇಹನು ಮರತೊಂದು ಪೋಲೆ. ಎನ ಆತ್ಮ ಸ್ವತಂತ್ರ ಆದುಲ್ಲೆ ಎಂಕ್ಲೆಗ್ ಒರಿ ಬಾಬನ ವಿನಃ ಬೇತೆರಿಲ್ಲ ನೆನಪು ಮಲ್ಪುಲೆ ಕಜ್ಜಿ. ಜೀವನೊಡಿತ್ತೆ ಲೆಕ್ಕನೆ ಸಾವುದ ಸ್ಥಿತಿಟು ಪೋಡಾಪುಂಡು. ಎಂಗ್ಲ ಆತ್ಮದ ಯೋಗ ಇತ್ತೆ ಬಾಬನ ಜೊತೆ ಪೋಡಾಪುಂಡು. ಬಾಕಿ ಪ್ರಪಂಚರ್ದು ಇಲ್ಲರ್ದು ಸೈತು ಪೋಯ. ತಾನು ಸೈತುಂಡ ತನ್ನ ಪಾಲಿಗೆ ಜಗತ್ತಿ ಸೈತಿ ಲೆಕ್ಕ ಪಂದು ಪನ್ಪೆರತ್ತೆ. ನಿಗ್ಲಿತ್ತೆ ಜೀವನೊಡಿತ್ತೆ ಲೆಕ್ಕನೆ ಸೈಯೋಡಾಪುಂಡು. ಯಾನಾತ್ಮ ಶಿವ ಬಾಬನ ಜೋಕ್ಲಾದುಲ್ಲ. ಐತವರ ಶರೀರದ ಅಭಿಮಾನನು ಕಲಿಯೊಂದು ಪೋಡು. ನಿಗ್ಲೆನ ಆತ್ಮ ಅಂದು ತೆರೆದು ಎನ್ನ ನೆನಪು ಮಲ್ಪುಲೆ. ಶರೀರದ ಅಭಿಮಾನನು ಬುಡ್ಲೆ ಎಂದು ಪರತು ಶರೀರತ್ತೆ ಪರತು ವಸ್ತುನು ಬುಡ್ದು ಬುಡ್ಪೆರತ್ತೆ. ಇತ್ತೆ ನಿಕ್ಲೇನು ಅಶರೀರಿ ಬಂದ ತೆರಿಲೆ. ನಿಕ್ಲು ಇತ್ತೆ ಬಾಬನು ನೆನಪು ಮಲ್ತೊಂದು ಮಲ್ತೊಂದು ಬಾಬನ ಕೈತಲ್ ಪೋಡಾಪುಂಡು. ಇಂಚ ಅಭ್ಯಾಸ ಮಲ್ತೊಂದು ಮಲ್ತೊಂದು ನಿಕ್ಲೆಗ್ ಅಭ್ಯಾಸ ಅದು ಬುಡ್ಪುಂಡು. ಇತ್ಯಂತ ನಿಕುಲು ಇಲ್ಲಗ್ ಪೋಡಾಪುಂಡು. ಐದವರ ಈ ಪರತು ಪ್ರಪಂಚನು ಬೊಕ್ಕದಾಯಗ್ ನೆನಪು ಮಲ್ಪರು. ಏಕಾಂತರು ಕುಳಿದು ಇಂಚ ತಮ್ಮ ಜೊತೆ ಅಭ್ಯಾಸದ ಪರಿಶ್ರಮ ಮಲ್ಪೊಡಾಪುಂಡು.
ಭಕ್ತಿ ಮಾರ್ಗೋಡ್ಲ ಸಹ ಕೋಣೆಡು ಕುಳ್ದು ಮಾಲೆನ ಜಪ ಮಲ್ಪೆರು, ಪೂಜೆ ಮಲ್ಪೆರು. ನಿಕುಲ ಸಹಾಯ ಕಾಂತೊಡು ಕುಲ್ದು ಈ ಪ್ರಯತ್ನ ಮಲ್ಪೆ. ಅಪಗ ಅಭ್ಯಾಸ ಆದ ಬುಡ್ಪುಂಡು. ನಿಕುಲು ಬಾಯರ್ದ ಎಂಚಿನೆಲ್ಲ ಪಾತೆರೊಡು ಪಂದಿಜ್ಜಿ ಎಂದು ಬುದ್ಧಿದ ಪಾತೆರಾದುಂಡು. ಶಿವಬಾಬಾ ಕಲ್ಪವನಾರಾದುಲ್ಲೇರು, ಆರು ಪುರುಷಾರ್ಥ ಮಲ್ಪೊಡು ಪಂದಿಜ್ಜಿ. ಈ ಬ್ರಹ್ಮ ಬಾಬಲ ಪುರುಷಾರ್ಥ ಮಲ್ಪೆರು. ಆರು ಕೂಡ ನಿಕುಲು ಜೋಕ್ಲೆಗ್ಲ ತೆರಿಪದು ಕೊರ್ಪೆರು. ಏತು ಸಾಧ್ಯನೋ ಆತು ಕುಳಿದು ಈ ರೀತಿಯ ವಿಚಾರ ಮಲ್ಪುಲೆ. ಎಂಕುಲಿ ಎಂಕಲ್ನ ಇಲ್ಲಗ ಪೋಡಾಪುಂಡು, ಈ ಶರೀರನು ಮುಲ್ಪನೆ ಬುಡೋಡಾಪುಂಡು. ಬಾಬನು ನೆನಪು ಮಲ್ಪುನಿರ್ತಾವರನೆ ವಿಕರ್ಮಲು ವಿನಾಶ ಆಪುಂಡು, ಆಯಸ್ಸು ವೃದ್ಧಿ ಆಪುಂಡು. ಆಂತರ್ಯಡು ಇಂದೇ ಚಿಂತನೆ ನಡತೊಂದುಪ್ಪೊಡು. ಪಿದೈಗೆ ಎಂಚಿನೆಲ್ಲ ಪಾತ್ರಡು ಪಂದಿಜ್ಜಿ. ಭಕ್ತಿ ಮಾರ್ಗೊಡ್ಲ ಸಹ ಬ್ರಹ್ಮ ತತ್ವನು ಅತ್ತಂಡ ಕೆಲವರು ಶಿವನ್ಲ ನೆನಪು ಮಲ್ಪಿರ ಅಂಡ ಆ ನೆನಪು ಯಥಾರ್ಥತ್ತು. ಬಾಬನ ಪರಿಚಯನ ಹೆಜ್ಜೆ ಬಂದಿತ್ತಂಡ ಎಂಚ ನೆನಪು ಮಲ್ಪುನವು ಅಂಚಂದು ನಿಕ್ಲೆಗ್ ಬಾಬನ ಪರಿಚಯ ತೆಗೆದಂಡು. ಬೊಲ್ಪು ಬೇಗಳಗದೆ ಕಾಂತೊಡು ಇಂಚ ನಿಕ್ಲನೊಟ್ಟಿಗೆ ನಿಕ್ಲು ಪಾತೆರುಂಡು. ವಿಚಾರ ಸಾಗರ ಮಲ್ಪುಲೆ, ಬಾಬನ ನೆನಪು ಮಲ್ಪುಲೆ. ಬಾಬಾ ಎಂಕುಲಿತ್ತೆ ತಮ್ಮ ಸತ್ಯ ಜಕೆಲಿಗ್ ಬರ್ಪ ಬಂದಿತ್ತಂಡ ಬತ್ತ ಅವು ಆತ್ಮಿಕ ಜಕೆಲಾದುಂಡು. ಇಂಚ ತಮ್ಮ ಜೊತೆ ಪಾತೆರುಡು. ಬಾಬಾ ವೈದ್ಯರು ಬಾಬಾ ಬತ್ತದ ಕಲ್ಪ ಕಲ್ಪಲ ಎಂಕ್ಲೆಗ್ ರಾಜಯೋಗನು ಕಲ್ಪವಿರು. ಜೋಕುಲೆ ಏನನ್ನು ನೆನಪು ಮಲ್ಪುಲೆ, ಚಕ್ರನು ನೆನಪು ಮಲ್ಪುಲೆ ಬಂದು ತೆರಿಪವರು. ನಿಕ್ಲಿತ್ತೆ ಸುದರ್ಶನ ಚಕ್ರಧಾರಿ ಅವರಪ್ಪುಂಡು. ಬಾಬಳನೆ ಚಕ್ರದ ಸಂಪೂರ್ಣ ಜ್ಞಾನ ಉಂಡತ್ತೆ. ಐನು ಕೂಡ ನಿಕ್ಲೆಗೆ ತೆರಿಪವೇರು. ನಿಕ್ಲೆನ ತ್ರಿಕಾಲದರ್ಶಿಯಾದ ಮಲ್ತೊಂದುಲ್ಲೇರು. ಮೂಜಿ ಕಾಲುಲು ಪಂಡ ಆದಿ ಮಧ್ಯ ಅಂತ್ಯನು ನಿಕ್ಲು ತೆರಿಯೊಂದರು. ಬಾಬಾ ಪರಮಾತ್ಮ ಆದುಲ್ಲೇರು. ಅರೆಗಂತೂ ತಮ್ಮ ಶರೀರ ಇಜ್ಜಿ ಇತ್ತೆ ಈ ಶರೀರೊಡು ಕುಳಿದು ನಿಕ್ಲೆಗೆ ತೆರಿಪದು ಬರ್ಪೇರು. ಇಂದು ಅದ್ಭುತವೈನ ಪಾತೆರಾದುಂಡು. ಭಗೀರಥಡು ವಿರಾಜಮಾನ ಉಪ್ಪೆ ಬಂದಿತ್ತಂಡು ಅವಶ್ಯವಾದ ನನಂಜ ಆತ್ಮ ಉಂಡು. ಮಸ್ತ್ ಜನ್ಮದ ಅಂತಿಮ ಜನ್ಮ ಬೇರ್ನಾದುಂಡು. ನಂಬರ್ 1 ಪಾವನೆತ್ತಿನ ಕುಲೆ 5 ಬೊಕ್ಕ ನಂಬರ್ 1 ಪತಿತಾದುಪ್ಪಿರು. ಅಕುಲೆ ಅಕುಲೆಗ್ ಭಗವಂತನ ಪಂದಾವಡು ವಿಷ್ಣು ಪಂದಾವಡು ಪನೊಂದುಜೆರು. ಮುಲ್ಪ ಒಂಜಿ ಆತ್ಮನ ಸಹ ಪಾವನೆಂಚಿ ಮಾತ್ರಲ ಪತಿತಾದುಲ್ಲೇರು. ಬಾಬಾ ಜೋಕ್ಲೆ ತೆರಿಪೇರು. ಜೋಕ್ಲೆ ಇಂಚೆಂಚ ವಿಚಾರ ಸಾಕನ ಮಂತನ ಮಲ್ಪುಲೆ. ಇಂದೆರ್ದ ನಿಗಲೆ ಕುಶಿಲ ಉಪ್ಪುಂಡು ಬೊಕ್ಕ ಇಂದೆಟ್ಟು ಏಕಾಂತಲ ಬೋಡಾಪುಂಡು. ಒರಿ ಬಾಬನ ನೆನಪುಡು ಶರೀರದ ಅಂತ್ಯ ಆದುಪ್ಪುಂಡು. ಐಕ ಏಕಾಂತ ಪಂದು ಪನುಡಾಪುಂಡು. ಈ ಚರ್ಮಲ ಸಹ ಬುಡ್ದು ಹೋಪುಂಡು. ಸನ್ಯಾಸಿಲು ಬ್ರಹ್ಮತತ್ವದ ನೆನಪುಡುಪ್ಪುರು. ಆ ನೆನಪುಡು ಇತ್ತೊಂದು ಇತ್ತೊಂದು ಶರೀರದ ಬಾಣ ಕಲೆಪುಂಡು.
ಎಂಕುಲಿತ್ತೆ ಬ್ರಹ್ಮತತ್ವಡು ಲೀನಾವಡು ಪಂದ ಅಂಚೆನೆ ಕುಳ್ದು ಬುಡ್ಪೇರು. ತಪಸ್ಸುಡು ಕುಲ್ದು ಕುಲ್ದಿತ್ತಿಲೆಕನೆ ಶರೀರನು ಬುಡ್ದು ಬುಡ್ಪೇರು. ಭಕ್ತಿಡಂತೂ ಮನುಷ್ಯರು ಮಸ್ತ್ ಕಷ್ಟವನ್ನು ಅನುಭವಿಸರು. ಮುಲ್ಪ ಹೂವೆ ಕಷ್ಟದ ಪಾತೆರೆಜ್ಜಿ ನೆನಪುಡುಪ್ಪಡಾಪುಂಡು. ಅಂತಿಮಡುವ ನೆನಪುಲ ಉಪ್ಪೆರ ಬಲ್ಲಿ ಗೃಹಸ್ಥ ವ್ಯವಹಾರಡಂತೂ ಉಪ್ಪೊಡೆ ಆಪುಂಡು. ಅಂಡ ಐದು ಸಮಯ ದೆಪ್ಪೊಡಾಪುಂಡು. ವಿದ್ಯಾರ್ಥಿಲೆಗ್ ವಿದ್ಯೆದ ಉಮಂಗ ಉಪ್ಪುಂಡತ್ತೆ. ಇಂದು ವಿದ್ಯೆ ಅದಂಡು ನಿಕ್ಲನ ಆತ್ಮ ಅಂದು ತೆರಿಯಂದಿನ ಕಾರಣ ಬಾಬಾ ಶಿಕ್ಷಕ ಗುರು ಮಾತೆರನ ಮರತ್ತು ಹೋತಾರೆ. ಏಕಾಂತೊಡು ಕುಲ್ದು ಇಂಚೆಂಚ ವಿಚಾರ ಮಲ್ಪುಲೆ ಗೃಹಸ್ಥದ ಇಲ್ಲಲಂತೂ ವಾಯುಮಂಡಲ ಆತು ಎಡ್ಡೆ ಅದು ಪೂಜೆ. ಒಂಜಿ ವೇಳೆ ಪ್ರಬಂಧ ಎತ್ತಂಡ ಇಂದೆಕ್ಕಾದ ಒಂಜಿ ಕೋನೆಂದಿ ಒಂದು ಅಲ್ಪ ಪೋದು ಏಕಾಂತೊಡು ಕುಲ್ದು ಬಿಡ್ಲೆ. ಮಾತೆಯರೆಗಂತೂ ದಿನೋಟ್ಲ ಸಮಯ ತಿಕ್ಕೊಂಡು ಜೋಕುಲು ಶಾಲೆಗೆ ಪಿದರ್ದು ಪೋಪೇರು. ಸಮಯ ತಿಕ್ಕಿನಾಗ ಮಾತ ಇಂದುವೇ ಪ್ರಯತ್ನ ಮಲ್ತೊಂದುಪ್ಪುಲೆ. ನಿಕ್ಲೆಗ ಅಂಡಲ ಒಂಜಿ ಇಲ್ಲುಂಡು ಅಂಡ ಬಾಬಗ ತೂಲೆ ಎತ್ತೊಂಜಿ ಅಂಗಡಿಲುಂಡು. ನಲ್ಲ ಜಾಸ್ತಿಯ ಒಂದು ಪೋಪುಂಡು. ಮನುಷ್ಯರಿಗೆ ಉದ್ಯೋಗ ವ್ಯವಹಾರದ ಚಿಂತೆ ಉಪ್ಪುಂಡು. ಐನರ್ದವರ ನಿದ್ರೆ ದೂರ ಆಪುಂಡು. ಇಂದು ಸಹ ವ್ಯಾಪಾರತ್ತೆ. ಇದು ಏತ್ ಮಲ್ಲ ಅಂಗಡಿಯಾದುಂಡು. ಬಾಬಾ ಏತೊಂಜಿ ಪರಿಶ್ರಮ ಮಲ್ಪೆರು. ಪರತು ಶರೀರ ದೆತ್ತೊಂದು ಐನ್ ರಿಪೇರಿ ಮಲ್ತದ್ದು ಪೊಸತೆನ್ ಕೊರ್ಪೆರು. ಮಾತೆರೆಗ್ಲ ಮಾರ್ಗೊಂದು ತೆರಿಪೆರು. ಈ ವ್ಯಾಪಾರಲ ಮಸ್ತ್ ಮಲ್ಲ ಆದುಂಡು. ಈ ಕರ್ತವ್ಯನು ಬಾಬನೆ ಮಲ್ಪೊಡಾಪುಂಡು. ವ್ಯಾಪಾರಿಲೆಗ್ ವ್ಯಾಪಾರದ ಚಿಂತೆನೆ ಉಪ್ಪುಂಡು. ಬಾಬಾ ಇಂಚ ಇಂಚ ಅಭ್ಯಾಸ ಮಲ್ಪೆರು. ಐದು ಬಕ್ಕ ನಿಕುಲ ಸಹ ಈ ರೀತಿ ಮಲ್ಪುಲೆ ಬಂದು ತೆರಿಪೆರು. ಏತ್ ನಿಕುಲು ಬಾಬನ ನೆನಪುಡುಪ್ಪರೋ ಸ್ವತಃ ನಿದ್ರೆ ದೂರ ಆದುಪ್ಪುಂಡು. ಸಂಪಾದನೆ ಆತ್ಮಗೂ ಮಸ್ತ್ ಆನಂದ ಆದುಪ್ಪುಂಡು. ಸಂಪಾದನೆಗಾದ ಮನುಷ್ಯರು ರಾತ್ರಿ ಎಡ್ಲ ಸಹ ಜಾಗೃತ ಆದುಪ್ಪೆರು. ಸೀಸನ್ ಇಡೀ ರಾತ್ರಿ ಅಂಗಡಿಲು ತೆತ್ತದುಪ್ಪುಂಡು. ನಿಗಲ ಸಂಪಾದನೆಲ ಸಹ ರಾತ್ರಿ ಬೊಕ್ಕ ಬೊಲ್ಪುದ ಸಮಯಲು ಮಸ್ತ್ ಎಡ್ಡೆ ಆಪುಂಡು. ಸ್ವದರ್ಶನ ಚಕ್ರಧಾರಿಯಾದುಪ್ಪರು, ತ್ರಿಕಾಲದರ್ಶಿಯಾದುಪ್ಪರು. 21 ಜನ್ಮಗಾದ ಕಾಸು ಸಂಪಾದನೆ ಮಲ್ಪರು. ಮನುಷ್ಯರು ಸಹಕಾರ್ಯರ ಏತೊಂಜಿ ಪುರುಷಾರ್ಥ ಮಲ್ಪರು. ನಿಕುಲ ಸಹ ಬಾಬನು ನೆನಪು ಮಲ್ತಡ ವಿಕರ್ಮ ವಿನಾಶ ಆಪುಂಡು. ಬಲ ತಿಕ್ಕೊಂಡು ನೆನಪುದ ಯಾತ್ರೆಡು ಇಜ್ಜಂದೆತ್ತನ್ನ ಮಸ್ತ್ ನಷ್ಟ ಆಪುಂಡು. ದೇಪಂಡ ತರೆತ ಮಿತ್ತು ಮಸ್ತ್ ಪಾಪದ ಪುದೆ ಉಂಡು. ಇತ್ತೆ ಒರಿ ಬಾಬನ ನೆನಪು ಮಲ್ಪುಲೆ ಜಮ ಮಲ್ತನುಡು. ತ್ರಿಕಾಲದರ್ಶಿಯವಡಾಪುಂಡು. ಅರ್ಧ ಕಲ್ಪಗಾದಿ ಅವಿನಾಶಿ ಧನನು ಸಂಪಾದನೆ ಮಲ್ಪೊಡಾಪುಂಡು. ಇದು ಮಸ್ತ್ ಅಮೂಲ್ಯವಾದುಂಡು. ವಿಚಾರ ಸಾಗರ ಮಂಥನ ಮಲ್ಪುಲೆ ರತ್ನನು ದೆಪ್ಪೊಡಾಪುಂಡು. ಎಂಚ ಬ್ರಹ್ಮ ಬಾಬಾ ಸ್ವಯಂ ಮಲ್ಪೆರೋ ಆ ಯುಕ್ತಿನ ಜೋಕ್ಲೆಗ್ಲ ತೆರಿಪದು ಕೊರ್ಪೆರು.
ಬಾಬಾ ಮಾಯದ ಬಿರುಗಾಳಿಲು ಮಸ್ತ್ ಬರ್ಪುಂಡು ಬಂದು ಜೋಕುಲು ಪನ್ಪೆರು. ಬಾಬಾ ತಿರುಪೇರು ಜೋಕುಲೆ ಸಾಧ್ಯ ಆಯಿನಾತ್ ತಮ್ಮ ಸಂಪಾದನೆ ಮಲ್ತೊನುಡು ಇಂದು ಈ ಕೆಲಸಕ್ಕೆ ಬರ್ಪುಂಡು. ಏಕಾಂತೊಡು ಕುಳುದು ಬಾಬನು ನೆನಪು ಮಲ್ಪೊಡಾಪುಂಡು. ಪುರ್ಸೊತ್ತು ತಿಕ್ಕುನಗ ಮಂದಿರೊಡು ಬೋದು ಮಸ್ತ್ ಸರ್ವಿಸ್ ಮಲ್ಪುಲೆ. ಬ್ಯಾಡ್ಜ್ ಅವಶ್ಯವಾದ ಪಾಡೊನ್ಲೆ. ಐನೆರ್ದವರ ಮುಕುಲು ಆತ್ಮಿಕ ಸೈನಿಕರು ಬಂದು ಮಾತೆರ್ಲ ತೆರಿಯುಂಡು. ಎಂಕುಲು ಸ್ವರ್ಗದ ಸ್ಥಾಪನೆ ಮಲ್ತೊಂದುಲ್ಲ ಬಂದು ನಿಕುಲು ಬರೆಪರು. ಆದಿ ಸನಾತನ ದೇವಿ ದೇವತಾ ಧರ್ಮ ಇತ್ತು ನಿತ್ತ ಇಚ್ಚಿ ಐನಿ ಕೂಡ ಸ್ಥಾಪನೆ ಮಲ್ಪೆ. ಈ ಲಕ್ಷ್ಮೀನಾರಾಯಣರು ಎಂಕಲ್ನ ಗುರಿ ಧ್ಯೇಯ ಆದುಂಡತ್ತೆ. ಈ ಟ್ರಾನ್ಸ್ಲೈಟ್ ಚಿತ್ರನು ಬ್ಯಾಟರಿ ಸಹಿತವಾದ ಪರಿಕ್ರಮಣ ಮಲ್ಪು. ಮಾತೆರೆಗಳ ಪಲ್ಲೆ ಈ ರಾಜ್ಯವನ್ನು ಎಂಕುಲು ಸ್ಥಾಪನೆ ಮಲ್ತೊಂದುಲ್ಲ. ಈ ಚಿತ್ರ ಮಾತೆರ್ದಲ ಮಸ್ತ್ ಪೊರ್ಲಾದುಂಡು. ಈ ಚಿತ್ರ ಮಸ್ತ್ ಪ್ರಸಿದ್ಧ ಆದುಂಡು. ಲಕ್ಷ್ಮೀನಾರಾಯಣರು ಕೇವಲ ಉರಿ ಇಜ್ಜಾನು ಅಕಲ ರಾಜಧಾನಿ ಇತ್ತನತೆ. ಈ ಸ್ವರಾಜ್ಯನು ಸ್ಥಾಪನೆ ಮಲ್ತೊಂದುಲ್ಲೆ. ಇತ್ತೆ ಬಾಬಾ ತೆರಿಪವರು ಮನ್ಮನಾಭವ ಬಾಬನು ನೆನಪು ಮಂತರಡ ವಿಕರ್ಮಲು ವಿನಾಶ ಆಪುಂಡು. ಎಂಕುಲು ಗೀತಾ ಸಪ್ತಾಹನು ಆಚರಣೆ ಮಲ್ತೊಂದುಲ್ಲ ಪಂದ್ ಪನ್ಪೇರು. ಇಂದು ಮಾತಲ ಉಪಾಯಲು ಕಲ್ಪದ ಪಿರವದ ತರಹ ನಡತೊಂದುಂಡು. ಪರಿಕ್ರಮನ ಮಲ್ಪುನಗ ಈ ಚಿತ್ರನು ದೀವನಡಾಪುಂಡು. ಇಂದನು ತೂದು ಮಾತೆಲ್ಲ ಖುಷಿ ಪಡೆಪೇರು. ನಿಕುಲು ತೆರಿಪಲೆ. ಬಾಬಾ ಬೊಕ್ಕ ಆಸ್ತಿನು ನೆನಪು ಮಲ್ಪುಲೆ ಮನ್ಮನಾಭವ ಇಂದು ಗೀತೆದ ಅಕ್ಷರತ್ತೆ. ಭಗವಂತೆ ಶಿವ ಬಾಬಾ ದುಲ್ಲಿರು. ಆರ್ ತೆರಿಪೈರು ಜೋಕುಲೆ ಏನನ್ನು ನೆನಪು ಮಲ್ಪುನೇರ್ದವರ ವಿಕರ್ಮಲು ವಿನಾಶ ಆಪುಂಡು. 84 ಜನ್ಮದ ಚಕ್ರವನ್ನು ನೆನಪು ಮಲ್ತರಡ ಈ ರೀತಿ ನಿಕುಲು ಶ್ರೇಷ್ಠ ಆಪರು. ನಿಕುಲು ಎರಗಾಂಡಲ ಈ ಪುಸ್ತಕವನ್ನು ಉಡುಗೊರೆಯಾದ ಕೊರ್ಲೆ. ಶಿವಬಾಬನ ಭಂಡಾರ ಅಂತೂ ಸದಾ ಸಂಪನ್ನ ಆದುಪ್ಪುಂಡು. ತುಂಬು ಪೊಯ್ಲೆಕನೆ ನಲ್ಲ ಮಸ್ತ್ ಸೇವೆಯಾಪುಂಡು. ಗುರಿ ಧ್ಯೇಯ ಏತು ಸ್ಪಷ್ಟವಾದುಂಡು. ಒಂಜಿ ರಾಜ್ಯ ಒಂಜಿ ಧರ್ಮ ಇತ್ತದು ಮಸ್ತ್ ಸಾಹುಕಾರ ಇತ್ತರು. ಒಂಜಿ ರಾಜ್ಯ ಒಂಜಿ ಧರ್ಮ ಬೋಡು ಪಂದು ಮನುಷ್ಯರು ಇಷ್ಟ ಮಲ್ಪೆರು. ಮನುಷ್ಯರು ಇಂಚಿನ ಇಷ್ಟ ಮಲ್ಪೆರೋ ಇತ್ತೆ ಐತ ಚಿಹ್ನೆಲು ತೋಜೊಂದುಂಡು. ಐದು ಮೊಕುಲು ಸತ್ಯನು ಪನ್ಪೆರು ಪನ್ಪೆನು ತೆರಿಯುಂಡು. 100% ಪವಿತ್ರ ಸುಖ ಶಾಂತಿಯ ರಾಜ್ಯನು ಕೂಡ ಸ್ಥಾಪನೆ ಮಲ್ತೊಂದುಲ್ಲರು. ಕೂಡ ನಿಕ್ಲೆಗ್ ಕುಶಿಲ ಉಪ್ಪುಂಡು. ನೆನಪುಡುಪ್ಪುನಗನೆ ಬಾಣ ನಾಟುಡು.
ಸಾಂತಿಡಿತಡು ಕೆಲವು ಶಬ್ದನು ಪಂಡಂಡಲ ಯಾವು ಹೆಚ್ಚ ಪನುಡು ಬಂದಿಜ್ಜಿ. ಗೀತೆ ಕವಿತೆ ಇಂಚಿನ ಮಾತಲ ಬಾಬಾಗ ಇಷ್ಟ ಆದುಪ್ಪುಜಿ. ಪಿದೈದ ಮನುಷ್ಯರನ್ನೊಟ್ಟಿಗೆ ಈರ್ಷ್ಯೆ ಮಲ್ಪೆರ ಬಲ್ಲಿ. ನಿಗ್ಲ ಪಾತೆರಣೆ ಬೇತೆಯಾದುಂಡು. ನಿಗ್ಲಿನ ಆತ್ಮ ಅಂದು ತೆರಿದು ಬಾಬನು ನೆನಪು ಮಲ್ತರಡೆಯಾವು. ಎಡೆಡ್ಡೆ ಸ್ಲೋಗನ್ಲ ಪಾಡ್ಲೆ ಮನುಷ್ಯರು ಐನು ಓದುದು ಜಾಗೃತ ಆವಡು. ಜೋಕ್ಲು ವೃದ್ಧಿ ಅವನೊಪ್ಪೇರು ಖಜಾನೆ ಜಿಂಜೊಂದುಪ್ಪುನು. ಜೋಕ್ಲು ಕೊರ್ದಿಪ್ಪುನವು ಕೂಡ ಜೋಕ್ಲ ಕೆಲಸಗೂ ಉಪಯೋಗ ಆಪುಂಡು. ಬಾಬಂತು ಕಾಸನ್ನು ದೆತೊನುಜೆರು. ನಿಕಲ್ನ ವಸ್ತುಲು ನಿಕಲ್ನ ಕೆಲಸದಡೆ ಉಪಯೋಗ ಮಲ್ಪೇರು. ಎಂಗ್ಲು ಮಸ್ತ್ ಸುಧಾರಣೆ ಮಲ್ತೊಂದುಲ್ಲ ಭಾರತವಾಸಿಲು ತೆರಿಯೊನ್ವೆರು. 5 ವರ್ಷಲು ಈತ್ ದವಸ ಧಾನ್ಯಲುಪ್ಪುಂಡು. ಏಪಲ ದವಸ ಧಾನ್ಯಗಾದ ತೊಂದರೆ ಪೂಜಿ ಪಂದ್ ತೆರಿಯೊನ್ವೆರು. ಅನ್ನ ನಿಕ್ಲೆ ಗೊತ್ತುಂಡು ಒಂಜಿ ದಿನ ಇಂಚಿನ ಸ್ಥಿತಿ ಬರ್ಪುಂಡು. ತಿನ್ರೆಗ್ಲ ಆಹಾರ ತಿಕ್ಕೋಜಿ, ದವಸ ಧಾನ್ಯಲ ಉಪ್ಪುಜಿ. ಎಂಕುಲು 21 ಜನ್ಮಗಾದ ಎಂಕುಲ ರಾಜ್ಯ ಭಾಗ್ಯನು ದೆತೊಂದುಲ್ಲ ಪಂದ್ ಜೋಕುಲು ತೆರಿಯುಂದೆರು. ಐದವರೈತೆ ಅಲ್ಪ ಸ್ವಲ್ಪ ಕಷ್ಟನು ಸಹನೆ ಮಲ್ಪೊಡಾಪುಂಡು. ಖುಷಿ ತಂಚಿನ ಮರ್ದ ಇಜ್ಜಿ ಬಂದು ಪನೊಡಾಪುಂಡು. ಗೋಪ ಗೋಪಿಕೇರ್ನ ಅತೀಂದ್ರಿಯ ಸುಖದ ಗಾಯನ ಉಂಡು. ಜೋಕುಲು ನಲ್ಲ ವೃದ್ಧಿಯ ಒಂದು ಪೋಪೆರು. ಏರ್ ಮಾತ ಬರ್ರೆ ಸುರು ಮಲ್ಪೆರು. ವೃಕ್ಷ ಮುಲ್ಪನೆ ವೃದ್ಧಿ ಆಪುಂಡತ್ತೆ. ಸ್ಥಾಪನೆ ಒಂದುಂಡು. ಬೇತೆ ಧರ್ಮೊಡ್ಲ ಈ ರೀತಿಯ ಬುಜ್ಜಿ. ಅಕುಲಂತೂ ಮಿತ್ರದು ಬರ್ಪೆರು. ಈ ವೃಕ್ಷ ಸ್ಥಾಪನೆ ಅದೇ ಉಂಡು. ಇಂದೆಟ್ ಕೂಡ ನಂಬರ್ ವಾರು ಬರ್ರೆ ಸುರು ಮಲ್ಪೆರು. ವೃದ್ಧಿ ಅಂದು ಪೋಪೆರು. ಇಂದೆಟ್ ಕಷ್ಟದಾಲ ಇಜ್ಜಿ. ಅಕುಲು ಮಿತ್ರದು ಬತ್ತದ ಪಾತ್ರನ ಅಭಿನಯ ಮಲ್ಪಡಾಪುಂಡು. ಇಂದೆಟ್ ಮಹಿಮೆದ ಪಾತ್ರದಾದುಂಡು. ಧರ್ಮ ಸ್ಥಾಪಕರ್ನ ಪಿರವಡು ಅನುಯಾಯಿಲು ಬರ್ರೆ ಸುರು ಮಲ್ಪೆರು. ಅಕುಲು ಸದ್ಗತಿದ ಶಿಕ್ಷಣ ಒಂದಾದ ಕೊರ್ಪೆರು. ಎಂಚಿನಲ ಇಜ್ಜಿ. ಮುಲ್ಪ ಅಂಡಲ ಬಾಬಾ ಭವಿಷ್ಯ ದೇವಿ ದೇವತಾ ಧರ್ಮದ ಸ್ಥಾಪನೆ ಮಲ್ತೊಂದುಪ್ಪೆರು. ಸಂಗಮೆಗಟ್ಟು ಹೊಸ ನಾಟಿ ಮಲ್ಪೆರತ್ತೆ. ಸುರುಕು ಸಸಿನ ಕುಂಡೊಡು ಬಲಪದ ಐದು ಬೊಕ್ಕ ತೀರ್ಥಗ ಮಣ್ಣಡು ನಾಟಿ ಮಲ್ಪೆರು. ವೃದ್ಧಿಯರೆ ಸುರು ಆಪುಂಡು. ನಿಕುಲ ಸಹ ಇತ್ತೆ ಸಸಿನು ನಾಟಿ ಮಲ್ತೊಂದುಲ್ಲ. ಐದು ಬೊಕ್ಕ ಸತ್ಯಗೊಟ್ಟು ವೃದ್ಧಿನ ಪಡೆದು ರಾಜ್ಯನು ಪಡೆಪರು. ನಿಕುಲು ಹೊಸ ಪ್ರಪಂಚದ ಸ್ಥಾಪನೆ ಮಲ್ತೊಂದುಲ್ಲರು. ಕಲಿಯುಗೊಟ್ಟು ನಲ್ಲ ಮಸ್ತ್ ವರ್ಷಲುಂಡು ಬಂದು ಮನುಷ್ಯರು ತೆರಿವೆರು. ದೇಪಂಡ ಶಾಸ್ತ್ರೋಡು ಲಕ್ಷಾಂತರ ವರ್ಷಲುಂಡು ಬಂದು ಬರೆದು ಬಿಡ್ತೀರು. ಕಲಿಯುಗೊಟ್ಟು ನಲ್ಲ 40,000 ವರ್ಷಲುಂಡು. ಐದು ಬೊಕ್ಕ ಬಾಬಾ ಬತ್ತದ ಹೊಸ ಪ್ರಪಂಚನು ಸ್ಥಾಪನೆ ಮಲ್ಪಿರು ಬಂದು ತೆರಿವೆರು. ನಲ್ಲ ಕೆಲವರು ಈ ರೀತಿ ತೆರೆಯುನೇರು. ಇದು ಅವ್ವೇ ಮಹಾಭಾರತ ಲಡೆಯಾದುಂಡು. ಗೀತೆದ ಭಗವಂತೆಲ್ಲ ಅವಶ್ಯವಾದುಪ್ಪೇರು. ಅಣ್ಣ ನಿಕುಲು ತೆರಿವರು.
ಕೃಷ್ಣ ಅಂತೂ ಇಜ್ಜಾಂಡ್ ಬಾಬಾ ತೆರಿಪವರು ಕೃಷ್ಣನು 84 ಜನ್ಮನು ತೆತನು. ಒಂಜಿ ಜನ್ಮದ ಮೋನೆದ ಲಕ್ಷಣಗಳು ನಾನೊಂಜಿ ಜನ್ಮಗು ಹೋಲಿಕೆ ಆಪುಜಿ. ಐದವರ ಇಡೆಗ್ ಕೃಷ್ಣ ಒಲ್ಪೊರ್ದು ಬರ್ಪೆ. ಆಂಡ ಏರ್ಲ ಈ ಪಾತೆರದ ಮಿತ್ತು ವಿಚಾರ ಮಲ್ಪುಜೆರು. ನಿಕುಲು ತೆರಿಯುವನರು ಕೃಷ್ಣೆ ಸ್ವರ್ಗದ ರಾಜಕುಮಾರ ಐದವರ ದ್ವಾಪರಡು ಒಲ್ಪೊರ್ದು ಬರ್ಪೆ. ಈ ಲಕ್ಷ್ಮೀನಾರಾಯಣರ ಚಿತ್ರವನ್ನು ತೂಯಿನೊಡನೆ ಅರ್ಥ ಆದುಪ್ಪುಂಡು. ಶಿವಬಾಬಾ ಈ ಆಸ್ತಿಯನ್ನು ಕೊರೊಂದುಲ್ಲೆರು. ಸತ್ಯುಗತ ಸ್ಥಾಪನೆ ಮಲ್ಪುನಾರ ಬಾಬಾ ಆದುಲ್ಲೆರು. ಈ ಗೋಲ ಕಲ್ಪವೃಕ್ಷದ ಸುರುತ ಚಿತ್ರಲು ಮಸ್ತ್ ಅಮೂಲ್ಯವಾದುಂಡು. ದುಂಬು ಒಂಜಿ ದಿನ ನಿಕಲ್ನ ಕೈತಲಿಂದ ಮಾತ ಟ್ರಾನ್ಸ್ಲೇಟ್ ಚಿತ್ರಗಾದು ಬುಡುಪುಂಡು, ಚಿತ್ರೊಳಾದು ಬುಡುಪುಂಡು. ಅಪಗ ಎಂಕ್ಲೆಗ್ ಇಂಚಿನ ಚಿತ್ರೊಲೆ ಬೋಡು ಪಂದು ಪಂಡ್ರ ಸುರು ಮಲ್ಪೆರು. ಈ ಚಿತ್ರದ ವಿಹಂಗ ಮಾರ್ಗದ ಸೇವೆಯಾಪುಂಡು. ನಿಕಲ್ನ ಕೈತಲ್ ಈ ತೊಂಜಿ ಜನ ಬರ್ಪೇರು, ನಿಕ್ಲೆಗ್ ಪುರ್ಸೊತೆ ಉಪ್ಪುಜಿ. ಮಸ್ತ್ ಜನ ಬರೆ ಸುರು ಮಲ್ಪೆರು, ಮಸ್ತ್ ಖುಷಿ ಉಪ್ಪುಂಡು. ದಿನ ಪ್ರತಿದಿನ ನಿಕಲ್ನ ಪ್ರಭಾವ ಜಾಸ್ತಿ ಆವೊಂದು ಪೋಪುಂಡು. ಡ್ರಾಮಾ ಅನುಸಾರ ಏರು ಪೂಕುಲಾದುಪ್ಪೆರೋ ಅಕ್ಲೆಗ್ಲ ಸಹ ಇಂದು ಪ್ರೇರಣೆ ಆಪುಂಡು. ಬಾಬಾ ನಿಕುಲು ಮೊಕಲ್ನ ಬುದ್ಧಿಗ್ ಪ್ರೇರಣೆ ಕೊರ್ಲೆ ಬಂದ ನಿಕುಲು ಜೋಕುಲು ಪನ್ಪುನ ಅವಶ್ಯಕತೆ ಉಪ್ಪುಜಿ. ಬಾಬಾದೆಲ ಪ್ರೇರಣೆ ಕೊರ್ಪುಜೆರು. ಸಮಯಡು ತನ್ನಾತಿಗೆ ಪ್ರೇರಣೆ ಆಪುಂಡು. ಬಾಬಂತು ಮಾರ್ಗೊನು ತೆರಿಪವರತ್ತೆ. ಬಾಬಾ ಎನ್ನ ಪತಿನ ಬುದ್ಧಿಗೆ ಪ್ರೇರಣೆ ಕೊರ್ಲೆ ಬಂದು ಕೆಲವು ಜೋಕುಲು ಬರ್ಪೇರು. ಇಂಚ ಮಾತೆರ್ನ ಬುದ್ಧಿಗೆ ಪ್ರೇರಣೆ ಕೊರ್ಪುನಂಡ ಮಾತೆರ್ಲ ಸೊರ್ಗುಡು ಬತ್ತದು ಉಪ್ಪೇರು. ವಿದ್ಯೆಡು ಪರಿಶ್ರಮ ಉಂಡು. ನಿಕುಲು ಈಶ್ವರನ ಸಹಯೋಗಿ ಆದುಲ್ಲರತ್ತೆ. ಎಂಚೆಂಚಿನ ಮಲ್ಪೊಡು ಪಂದು ಸತ್ಯ ಸತ್ಯವೈನ ಪಾತ್ರನು ಸುರುಕೆ ತೆರಿಪದುಪ್ಪೇರು. ಇಂಚಿನ ಚಿತ್ರನು ದೆತ್ತೊಂದು ಪೋಡಾಪುನು. ಏನಿದ ಚಿತ್ರಲ ಸಹ ದೆತ್ತೊಂದು ಪೋಲೆ. ಡ್ರಾಮಾ ಅನುಸಾರ ಸ್ಥಾಪನೆ ಅವಡಾಪುನು. ಬಾಬಾ ಸರ್ವಿಸ್ಗಾದ ವಾ ಸಲಹೆ ಕೊರ್ಪೇರೋ ಐತ ಮಿತ್ತು ಗಮನ ಕೊರಡಾಪುಂಡು. ಬಾಬಾ ತೀರ್ಪೇರು ಜೋಕುಲೆ ಬೇತೆ ಬೇತೆ ಪ್ರಕಾರದ ಲಕ್ಷಾಂತರ ಬ್ಯಾರ್ಜಿನ ಮಲ್ಪಲೆ. ರೈಲ್ಡ್ ಪೋದು 100 ಮೈಲ್ ಮುಟ್ಟಲ ಪೋದು ಸರ್ವಿಸ್ ಮಲ್ತದ ಬಲೆ. ಒಂಜಿ ಬೋಗಿಡ್ದು ನನೊಂಜಿ ಬೋಗಿಗ್ ನನೊಂಜಿಡ್ದು ಬೊಕ್ಕೊಂಜಿಕ್ ಪೋದು ಸರ್ವಿಸ್ ಮಲ್ಪಲೆ. ಮಸ್ತ್ ಸಹಜವಾದುಂಡು. ಜೋಕ್ಲೆ ಸರ್ವಿಸ್ the ಉಮಂಗೊಪ್ಪೊಡು. ಎಡ್ಡ ವಿಷಯ. ಮಧುರಾತಿ ಮಧುರ ಕಳೆದು ಪೋದು ತಿರುಗಿದ ತಿಕ್ಕಿನ ಜೋಕುಲ ಪ್ರತಿ ಮಾತಾಪಿತ ಬಾಪ್ತಾದನ ನೆನಪು ಪ್ರೀತಿ ಬೊಕ್ಕ ಸುಪ್ರಭಾತ. ಆತ್ಮಿಕ ಜೋಕ್ಲೆಗ್ ಆತ್ಮಿಕ ಬಾಬನ ನಮಸ್ತೆ. ಆತ್ಮಿಕ ಬಾಬಾಗ ಆತ್ಮಿಕ ಜೋಕ್ಲೆರ್ದು ನೆನಪು ಪ್ರೀತಿ ಬೊಕ್ಕ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗಾದ ಮುಖ್ಯ ಸಾರ. ಒಂಜಿ ವಿಚಾರ ಸಾಗರ ಮಂಥನ ಮಲ್ಪುಲೆ ಎಡ್ಡೆಡ್ಡೆ ರತ್ನನು ದೆಪ್ಪೊಡಾಪುಂಡು. ಬಾಬು ಸಂಪಾದನೆ ಜಮ ಮಲ್ಪೊಡಾಪುಂಡು. ಸತ್ಯ ಸತ್ಯವಾದ ಈಶ್ವರಿ ಸೇವಾದಾರಿಯಾದ ಸೇವೆ ಮಲ್ಪೊಡಾಪುಂಡು.
ರಡ್ಡು ವಿದ್ಯಾಭ್ಯಾಸದ ಮಸ್ತ್ ಉಮ್ಮಂಗೊಪ್ಪುಂಡು. ಸಮಯ ತಿಕ್ಕಿನ ಅಪಗ ಮಾತ ಏಕಾಂತೊಡು ಬೋಡು. ಇಂಚಿನ ಅಭ್ಯಾಸ ಮಲ್ಪುಲೆ ಎಂಕುಲು ಜೀವನೊಡಿತ್ತಿಲೆಕ್ಕನೆ ಶರೀರದ ಸೈತು ಪೋಂದುಲ್ಲ. ಈ ಸ್ಥಿತಿತ ಅನುಭವ ದುಪ್ಪಡು ದೇಹ ಬಣಲ ಮರೆತುಪಾಡು. ವರದಾನ ತಮ್ಮ ಮೂಲ ಸಂಸ್ಕಾರದ ಪರಿವರ್ತನದ ಮೂಲಕ ವಿಶ್ವ ಪರಿವರ್ತನೆ ಮಲ್ಪುನಂಚಿನ ಉದಾಹರಣಾ ಸ್ವರೂಪ ಭವ. ಪ್ರತಿ ಒರಿಯಡ್ಲ ಎಂಚಿನ ತಮ್ಮ ಮೂಲ ಸಂಸ್ಕಾರ ಉಂಡು ಒಯ್ನು ಸ್ವಭಾವ ಪಂದು ಪನ್ಪಾರು. ಓ ಸಮಯ ಪ್ರತಿ ಸಮಯ ದುಂಬು ಪೈರೆ ತಡೆಪುಂಡು. ಈ ಮೂಲ ಸಂಸ್ಕಾರದ ಪರಿವರ್ತನೆ ಮಲ್ಪುನಂಚಿನ ಉದಾಹರಣಾ ಸ್ವರೂಪಾಲೆ ಅಪಗ ಸಂಪೂರ್ಣ ವಿಶ್ವದ ಪರಿವರ್ತನೆ ಆಪುಂಡು. ಇತ್ತ ಇಂಚಿನ ಪರಿವರ್ತನೆ ಮಲ್ಪುಲೆ ಒಯ್ನ್ ಏರು ಈ ವರ್ಣನೆ ಈ ರೀತಿ ವರ್ಣನೆ ಮಲ್ಪಂದೆಪ್ಪಾಡು. ಮೊಕುಲ್ನ ಈ ಸಂಸ್ಕಾರ ಸುರುರ್ದೇ ಉಂಡು. ಏಪ ಪರ್ಸಂಟೇಜ್ ಅಂಶ ಮಾತ್ರ ಅಂಡಲ ಸಹ ಪರತ್ತು ಹೂವಿ ಸಂಸ್ಕಾರ ತೋಜಿದು ಬರಬಲ್ಲಿ ವರ್ಣನೆ ಆಯರಬಲ್ಲಿ. ಅಪಗ ಪನೋಡಾಪುಂಡು ಮೊಕುಲು ಸಂಪೂರ್ಣ ಪರಿವರ್ತನೆಗೆ ಉದಾಹರಣೆ ಸ್ವರೂಪ ಆದುಲ್ಲೇರು. ಸ್ಲೋಗನ್: ಇತ್ತೆ ಪ್ರಯತ್ನದ ಸಮಯ ಕಳೆದುಕೊಂಡು ಐನರ್ದವರ ಹೃದಯದ ಪ್ರತಿಜ್ಞೆ ಮಲ್ಪುಲೆ ಜೀವನದ ಪರಿವರ್ತನೆ ಮಲ್ಪುಲೆ. ಅವ್ಯಕ್ತ ಸೂಚನೆ: ಸ್ವಯಂನ ಬಕ್ಕ ಸರ್ವರ್ನ ಪ್ರತಿ ಮನಸ್ಸ ಮೂಲಕ ಯೋಗದ ಶಕ್ತಿದ ಪ್ರಯೋಗ ಮಲ್ಪುಲೆ. ಇಂಚ ವಿಜ್ಞಾನದ ಪ್ರಯೋಗಡು ಬರ್ಪುಂಡು ಪನ್ನಾಗ ವಿಜ್ಞಾನ ಎಡ್ಡೆ ಕೆಲಸ ಮಲ್ಪುಂಡು ಪಂದು ತೆರಿವೆರು. ಅಂಚೆನೆ ಶಾಂತಿದ ಶಕ್ತಿದ ಪ್ರಯೋಗ ಮಲ್ಪುಲೆ. ಇದಕ್ಕಾದ ಏಕಾಗ್ರತೆದ ಅಭ್ಯಾಸನು ಜಾಸ್ತಿ ಮಲ್ಪುಲೆ. ಏಕಾಗ್ರತೆದ ಮೂಲ ಆಧಾರವಾದುಂಡು ಮನಸ್ಸದ ನಿಯಂತ್ರಣ ಶಕ್ತಿ. ಒಯ್ದು ಮನೋಬಲ ಜಾಸ್ತಿ ಆಪುಂಡು. ಇದಕ್ಕೋಸ್ಕರ ಏಕಾಂತವಾಸಿ ಅವಡಾಪುಂಡು. ಅಚ್ಚಾ, ಓಂ ಶಾಂತಿ.